ಇಷ್ಟು ಫೋನ್
ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಏನಿಲ್ಲ ಫ್ರೆಂಡ್ಸ್, ಇವಾಗ ಊಟ ಮಾಡ್ತಾ ಇದ್ದೀವಿ. ನೋಡಿ, ರೊಟ್ಟಿ. ಮಂಜಪ್ಪರು ಏನು ತಿಂತವ್ರು ನೋಡಿ. ರೊಟ್ಟಿ, ಪಲ್ಯ, ಸೊಪ್ಪು ಸಾರು.
ಬನ್ನಿ ಫ್ರೆಂಡ್ಸ್, ಊಟ ಮಾಡೋಣ.
ಇಬ್ಬರು ಇಲ್ಲಿ ಇಟ್ಕೊಂಡು ತಿಂತಾ ಇದ್ದೀವಿ. ಒಟ್ಟಿಗೆ ತಿನ್ನೋಕ್ಕೆ ಟೈಮ್ ಇರಲ್ಲ ನಮ್ಮಿಬ್ಬರಿಗೆ. ಅವ್ರ ಆಫೀಸ್ ಕೆಲಸಕ್ಕೆ ಅಂತ ಅರ್ಜೆಂಟ್ ಅರ್ಜೆಂಟಾಗಿ ಓಡೋಗ್ತಾರೆ. ಹಂಗಾಗಿ ಜೊತೆಗೆ ತಿನ್ನಲ್ಲ ಫ್ರೆಂಡ್ಸ್. ಇವತ್ತು ಜೊತೆಗೆ ತಿಂತಾ ಇದ್ದೀವಿ, ಊಟ ಮಾಡ್ತಾ ಇದ್ದೀವಿ ನೋಡಿ. ನೈಟ್ ಊಟ ಇದು, ನೈಟ್ ಡಿನ್ನರ್ ನಮ್ಮದು. ಜಸ್ಟ್ ಇವಾಗ ಕೆಲಸ ಮುಗಿಸ್ಕೊಂಡೆ. ಎಲ್ಲ ಕೆಲಸ ಮುಗಿಸಿ ಈಗ ನೆಮ್ಮದಿಯಾಗಿ ಸ್ವಲ್ಪ ಊಟ ಮಾಡಬೇಕು. ಅವರಾಗಲೇ ಬ್ಯಾಟಿಂಗ್ ಶುರು. ಅವ್ರದ್ದು ರಾತ್ರಿ ಊಟನೇ ನೆಮ್ಮದಿಯಾದ ಊಟ ಫ್ರೆಂಡ್ಸ್. ಬೆಳಗ್ಗೆ ಹೊತ್ತು ಅರ್ಜೆಂಟ್ ಅರ್ಜೆಂಟಾಗಿ ಹೋಗ್ತಿರ್ತಾರೆ, ಮಧ್ಯಾಹ್ನ ಹೊರಗಡೆ ಇಲ್ಲ ಬಂದರೆ ಮನೆಗೆ ಬರ್ತಾರೆ, ಇಲ್ಲಾಂದ್ರೆ ಇಲ್ಲ, ಅಲ್ಲೇ ಹೊರಗಡೆನೇ ಊಟ ಮಾಡ್ತಿರ್ತಾರೆ. ಹಾಗಾಗಿ ಅವ್ರದ್ದು ಊಟನೂ ಸರಿ ಇರಲ್ಲ. ಈಗ ಅವರು ನೆಮ್ಮದಿಯಿಂದ ಟೈಮ್ ಏನಿಲ್ಲ, ಈಗ ಊಟ ಮಾಡಿ ನೆಮ್ಮದಿಯಿಂದ ಮಕ್ಕೊಳ್ಳೋದಷ್ಟೇ. ಸಾಕಾಗಿ ಬಂದಿದ್ದಾರೆ, ಊಟ ಮಾಡ್ತಾ ಇದ್ದಾರೆ. ಬನ್ನಿ ಫ್ರೆಂಡ್ಸ್, ಎಲ್ಲರೂ ಊಟ ಮಾಡೋಣ. ರೊಟ್ಟಿ, ಬೆಂಡೆಕಾಯಿ ಪಲ್ಯ ಮಾಡಿದ್ದೀನಿ. ಹಂಗೆ ಸೈಡ್ಸಿಗೆ ಒಂದೆರಡು ಬಜ್ಜಿ ಇದೆ, ಸೊಪ್ಪು ಸಾರು, ಅನ್ನ. ಬನ್ನಿ ಊಟ ಮಾಡೋಣ. ಹಾಯ್ ಫ್ರೆಂಡ್ಸ್, ಈಗ ಎದ್ದಿದ್ದೀನಿ. ಈಗ ಎದ್ದೆ, ಲೇಟಾಗೇ ಎದ್ದಿದ್ದೀನಿ. ನಂಗೆ ಆರಾಮಿಲ್ಲ, ಅದಕ್ಕೋಸ್ಕರ ಸ್ವಲ್ಪ ನಿಧಾನಕ್ಕೆ ಎದ್ದೇಳ್ತಿದ್ದೀನಿ. ಎದ್ದು ಇವಾಗ ಬಾಗಿಲೆಲ್ಲ ತೊಳೆದೆ, ಕಸ ಹೊಡೆದೆ. ಕಸ ಹೊಡೆದು ರಂಗೋಲಿ ಹಾಕಿದ್ದೀನಿ. ಹೇಗಿದೆ ನನ್ನ ರಂಗೋಲಿ ನೋಡಿ. ಬಟ್ಟೆ ಎಲ್ಲ ಒಗ್ದಾಕಿದ್ದೀನಿ. ಹಾಗೆ ಸುಮ್ಮನೆ ಉದ್ದಕ್ಕೂ ಹಾಕಿದ್ದೀನಿ. ನೆನ್ನೆ ಊರಿಂದ ಬಂದಿದ್ದಕ್ಕೆಲ್ಲ ಹಂಗೆ ಹಂಗೆ ಇದೆ. ಎದ್ದಿರೋದು ಲೇಟ್, ಇನ್ನೂ ಮುಖ ತೊಳೆದಿಲ್ಲ. ಈಗ ಎದ್ದಿದ್ದೀನಿ. ಎದ್ದು ಫಸ್ಟ್ ಬಾಗಿಲು ಒಂದೇ ಕೆಲಸ ಆಗಿದೆ. ಅವ್ರು ಇನ್ನೂ ಮಲ್ಕೊಂಡಿದ್ದಾರೆ. ಅವ್ರನ್ನೋಗಿ ಎಬ್ಬರಿಸ್ತೀನಿ ಫಸ್ಟು. ಎಬ್ಬರಿಸಿ ಹಾಲು ತರಕ್ಕೆ ಕಳಿಸ್ಬೇಕು. ಸ್ವಲ್ಪ ಮನೆಗೆ ಸಾಮಾನುಗಳಿಲ್ಲ, ಸಾಮಾನು ತರಕ್ಕೆ ಕೇಳಬೇಕು. ಸರಿ, ಅವ್ರಿಗೋಗಿ ಎಬ್ಬರಿಸ್ತೀನಿ.
Good morning friends. ನೋಡಿ ಫ್ರೆಂಡ್ಸ್, ಇವಾಗ ನಾನು ಡೈರೆಕ್ಟಾಗಿ ಬೆಳಗ್ಗೆ ಕೆಲ್ಸಕ್ಕೆ ಹೋಗೋಕ್ಕಾಗಲ್ಲ. 10 ಗಂಟೆ ಕೆಲ್ಸಕ್ಕೆ ಹೋಗೋದು. ಅಷ್ಟರೊಳಗೆ ನಾನು ಇಲ್ಲಿ ಸಂಗೀತ ಏನು ಬೇಕೋ ಅದೆಲ್ಲ ತೆಗೆದು ಕೊಟ್ಟು ಎಲ್ಲ ರೆಡಿ ಮಾಡಿಟ್ಟು ಹೋಗ್ಬೇಕು. ಹಾಲು ತೊಗೊಂಬರ್ಬೇಕು ಈಗ. ಆಮೇಲೆ ಪೂಜೆಗೆ ಹೂವು ತೊಗೊಂಬರ್ಬೇಕು, ಜೀರಿಗೆ, ಬಿಸ್ಕೆಟು ಇದೆಲ್ಲ ತಂದು ಕೊಟ್ಟು ನಾನೆಲ್ಲ ತಿಂಡಿ ಗಿಂಡಿ ಮಾಡ್ಕೊಂಡು ಆಮೇಲೆ ನಾನು ಕೆಲ್ಸಕ್ಕೆ ಹೋಗೋದು. ಅಂಕಲ್ ಹಾಲು ಬರ್ತೀನಿ, ಹಾಕಿಡ್ರಿ ಬರ್ತೀನಿ. ಅರ್ಧ ಪಾವು ಕಿಲೋ ಜೀರಿಗೆ ಕೊಡ್ರಿ, ಹಾಂ ಬಿಸ್ಕೆಟ್ ಕೊಡ್ರಿ. ಪತಂಜಲಿ 5 ರೂಪಾಯಿಗೆ ಒಂದರು 3 ಕೊಡ್ರಿ.
ಈಗ ಒಂದು ತಿಂಗಳು ಬೀಳಬಾರ್ದು ನೋಡಿ.
ಕವರ್ ಕೊಡ್ರಿ ಅಂಕಲ್ ಇದ್ಕೊಂಡು.
ಏನಂತೀರಿ? ಹೌದು.
ಜೀರಿಗೆ ಒಂದು ಹಾಕಿ ಆತಲ್ಲ ಅಂಕಲ್, ಕರೆಕ್ಟ್ ಆತಲ್ಲ? ನೋಡಿ ಫ್ರೆಂಡ್ಸ್, ಹಾಲು ಎಲ್ಲ ಇಸ್ಕೊಂಡ್ಬಂದೆ. ಇನ್ನು ಹೂವು ಒಂದು ಇಸ್ಕೊಂಡು ಹೋಗ್ಬೇಕು. ನೋಡಿ ಫ್ರೆಂಡ್ಸ್, ಸಂಗೀತ ಏನೋ ಕೆಲಸ ಮಾಡ್ತಾಳೆ ಕ್ಯಾತೆ ಅಡುಗೆ ಸ್ನಾನ ಮಾಡಿ ಪೂಜೆ ಮಾಡೋ ಅವ್ರ ಕೆಲಸ. ಇನ್ನು ನಾನಂತೂ ಡೈಲಿ ಇಷ್ಟು ಇದ್ದೇ ಇರುತ್ತೆ ನೋಡಿ ಫ್ರೆಂಡ್ಸ್. ಹಾಲು ತಗೊಂಬಂದೆ, ಆಮೇಲೆ ಜೀರಿಗೆ ಇಲ್ಲ ಒಂದು ಜೀರಿಗೆ ತೊಗೊಂಬಂದೆ, ಬಿಸ್ಕೆಟು, ಆಮೇಲೆ ಹೂವು. ಇಲ್ಲಿ ಹೂವಿಗೂ ದುಡ್ಡು, ಪ್ರತಿಯೊಂದಕ್ಕೂ ದುಡ್ಡು ನೋಡೋಕ್ಕಾಗಲ್ಲ. ಸರಿ ಫ್ರೆಂಡ್ಸ್, ನಾನಿನ್ನು ತಿಂಡಿ ತಿಂದು ಕೆಲ್ಸಕ್ಕೆ ಹೋಗ್ಬೇಕು, ಟೈಮ್ ಆಗೈತೆ. ತಿಂಡಿ ತಿಂತೀನಿ, ಕೆಲ್ಸಕ್ಕೆ ಹೋಗ್ತೀನಿ. ಏನು ತಿಂಡಿ? ಪೋವೆ, ಅವಲಕ್ಕಿ, ಅವಲಕ್ಕಿ ಸೇವು.
ಇವತ್ತು ನನಗೆ ಆರಾಮಿಲ್ಲ ಫ್ರೆಂಡ್ಸ್, ನೋಡ್ರಿ ಕುತ್ತಿಗೆ ನೋವಾಗಿದೆ ಅದಕ್ಕೆ.
ಸರಿ ಫ್ರೆಂಡ್ಸ್, ಕೆಲ್ಸಕ್ಕೆ ಹೋಗ್ಬೇಕು. ಇರ್ಕದ, ಬಾಯ್.